ಕಲಿಯುಗದ ಕಾಮಧೇನು ಎಂದು ಕರೆಸಿಕೊಳ್ಳುವಂತಹ ಗುರುರಾಯರ ನೆಚ್ಚಿನ ತಾಣ ತುಂಗಭದ್ರಾ ನದಿ ದಂಡೆ. ಗೆಳೆಯರ, ತುಂಗಭದ್ರಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಮುನಿರಾಬಾದ್ ಅಣೆಕಟ್ಟಿನಲ್ಲಿ ತಾಂತ್ರಿಕ ತೊಂದರೆ ಉಂಟಾಗಿದೆ ಎನ್ನುವುದು ಇಂದಿನ ರಾಜ್ಯದ ಬಹುದೊಡ್ಡ ಸುದ್ದಿ. ಗೆಳೆಯರ, NEWS LEADER Kannada ವಾಹಿನಿಯ ಮತ್ತೊಂದು ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಈಗಾಗಲೇ ಈ ಅಣೆಕಟ್ಟಿನ ದುರಸ್ತಿ ಕಾರ್ಯ ಹೇಗೆ ನಡೀತಾ ಇದೆ ಎನ್ನುವಂತಹ ಮಾಹಿತಿ ತಮ್ಮಲ್ಲಿ ಇರಬಹುದು ಎಂದು ಭಾವಿಸ್ತೇನೆ. ಆದರೆ ಈ ಅಣೆಕಟ್ಟನ್ನು ನಿರ್ಮಿಸಿದ್ದು ಹೇಗೆ, ಈ ಅಣೆಕಟ್ಟಿನ ಇತಿಹಾಸವೇನು ಎನ್ನುವುದನ್ನು ಇಂದು ಈ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸುವಂತಹ ಸಣ್ಣ ಪ್ರಯತ್ನವನ್ನ ಮಾಡ್ತೇನೆ. ಬಂಧುಗಳೇ, ತುಂಗಭದ್ರಾ ನದಿ ಎಂದು ಕರೆಯಲ್ಪಡುವಂತಹ ಈ ನದಿ ಕೇವಲ ಒಂದು ನದಿಯಲ್ಲ, ಬದಲಾಗಿ ತುಂಗ ಮತ್ತು ಭದ್ರಾ ಎಂಬ ಎರಡು ಅವಳಿ ನದಿಗಳು ಒಟ್ಟಾಗಿ ಹರಿಯುವಂತಹ ಈ ನದಿಯನ್ನ ನಾವು ತುಂಗಭದ್ರಾ ನದಿ ಎಂದು ಈಗ ಕರೆಯುತ್ತಿದ್ದೇವೆ. ಚಿಕ್ಕಮಗಳೂರು ಜಿಲ್ಲೆಯ ಪಶ್ಚಿಮ ಘಟ್ಟಗಳಿಗೆ ಹೊಂದಿಕೊಂಡಿರುವಂತಹ ಗಂಗಾಮೂಲ ಅಥವಾ ವರಹ ಬೆಟ್ಟ ಈ ನದಿಗಳ ಉಗಮಸ್ಥಾನ. ವರಹ ಬೆಟ್ಟದಲ್ಲಿ ಹುಟ್ಟುವಂತಹ ತುಂಗೆ ನದಿ ಶೃಂಗೇರಿ ತೀರ್ಥಹಳ್ಳಿ ಮೂಲಕ ಸುಮಾರು 147 ಕಿಲೋಮೀಟರ್ಗಳನ್ನು ಕ್ರಮಿಸಿ ಶಿವಮೊಗ್ಗದ ಕೊಡಲಿಗೆ ಆಗಮಿಸುತ್ತೆ. ಹಾಗೆ ಅಲ್ಲೇ ಹುಟ್ಟುವಂತಹ ಭದ್ರಾ ನದಿ ಬೇರೊಂದು ತಿರುವನ್ನು ಪಡ್ಕೊಂಡು ವರಹ ತೀರ್ಥ, ಹೊರನಾಡು, ಕಳಸ, ಲಕ್ಕವಳ್ಳಿ ಮೂಲಕ ಸುಮಾರು 171 ಕಿಲೋಮೀಟರ್ ಕ್ರಮಿಸಿ ಅದು ಸಹ ಕೂಡಲಿಯತ್ತ ಆಗಮಿಸುತ್ತೆ. ಹೀಗೆ ಶಿವಮೊಗ್ಗ ಜಿಲ್ಲೆಯ ಕೂಡಲಿಯ ಬಳಿ ಎರಡೂ ನದಿಗಳು ಸಂಗಮವಾಗಿ ತುಂಗಭದ್ರಾ ಎಂಬ ಒಂದೇ ಹೆಸರಿನಿಂದ ಉತ್ತರ karnataka ದತ್ತ ದಾಪುಗಾಲಿಡುತ್ತದೆ. ಹೊನ್ನಹಳ್ಳಿ, ಹರಿಹರ, ಹೊಸಪೇಟೆ, ಸಿರಗುಪ್ಪ, ಮಂತ್ರಾಲಯದ ಮೂಲಕ ಹರಿದು ಹೋಗುವಂಥ ಈ ನದಿ ಕೃಷ್ಣಾ ನದಿಯಲ್ಲಿ ವಿಲೀನವಾಗುತ್ತದೆ. ಸುಮಾರು 531 ಕಿಲೋಮೀಟರ್ ಹರಿಯುವಂತಹ ಈ ನದಿ ಕಡೆಗೆ ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಗೆಳೆಯರ, ಬ್ರಿಟಿಷ್ ಪೂರ್ವಕಾಲದಿಂದಲೂ ತುಂಗಭದ್ರಾ ನದಿ ನೂರಾರು ಎಕರೆ ಬರಡು ಭೂಮಿಯನ್ನ ಹಸಿರಿನಿಂದ ಕಂಗೊಳಿಸುವಂತೆ ಮಾಡಿತ್ತು. ವಿಜಯನಗರದ ಅರಸರು ಹರಿವ ನೀರನ್ನ ಸುಸಜ್ಜಿತ ಕಾಲುವೆಗಳ ಮೂಲಕ ಅನ್ನದಾತನ ಆಸರೆಗೆ ಬಳಸಿಕೊಳ್ಳಲು ಅನುವು ಮಾಡಿದ್ರು. ಭತ್ತ, ಜೋಳ ಮುಂತಾದ ಬೆಳೆಗಳನ್ನು ಬೆಳೆಯುತ್ತಿದ್ದಂತಹ ಈ ಮಣ್ಣಿನಲ್ಲಿ ಬ್ರಿಟಿಷರು ತಮ್ಮ ಸ್ವಾರ್ಥಕ್ಕಾಗಿ ಹತ್ತಿಯನ್ನ ಬೆಳೆಯುವಂತೆ ರೈತರನ್ನ ಪ್ರೇರೇಪಿಸ್ತಾರೆ. ಇಲ್ಲಿ ಬೆಳೆದ ಹತ್ತಿ ಬ್ರಿಟನ್ನಿನ ಬಟ್ಟೆಯ ಗಿರಣಿಗಳಿಗೆ ಹೋಗಿ ಬಟ್ಟೆಯಾಗಿ ಮಾರ್ಪಟ್ಟು ಮರಳುತ್ತಿದ್ದದ್ದು ಇದೇ ಭರತ ಭೂಮಿಗೆ.
ಸ್ನೇಹಿತರೆ, 1876ರಲ್ಲಿ ದಕ್ಷಿಣ ಭಾರತ ತೀವ್ರ ಬರಗಾಲಕ್ಕೆ ತುತ್ತಾಗುತ್ತದೆ. ತುತ್ತು ಅನ್ನಕ್ಕೂ ಪರದಾಡುವಂತಹ ಅನ್ನದಾತ ಮಳೆ ಬೆಳೆ ಕಾಣದೆ ಕಂಗಾಲಾಗುತ್ತಾನೆ. ಜನ ಜಾನುವಾರುಗಳನ್ನು ರೋಗ ರುಜಿನಗಳ ಜೊತೆಗೆ ಹಸಿವು ಇನ್ನಿಲ್ಲದಂತೆ ಕಾಡುತ್ತದೆ. ಬಳ್ಳಾರಿ, ರಾಯಚೂರು ಸೇರಿದಂತೆ ಆಂಧ್ರದ ಒಂದಷ್ಟು ಜನರು ಸಹ ಇದರಿಂದ ಹೊರತಾಗುವುದಿಲ್ಲ. ನೀರಾವರಿ ವಿಚಾರದಲ್ಲಿ ಪರಿಣಿತಿಯನ್ನು ಹೊಂದಿದ್ದಂತಹ ಆರ್ಥರ್ ಕಾಟನ್ ರವರು ಹೀಗೆ ಹರಿದು ಹೋಗುತ್ತಿರುವಂತಹ ತುಂಗಭದ್ರಾ ನದಿಗೆ ಅಣೆಕಟ್ಟು ಕಟ್ಟುವ ಮೂಲಕ ಇಲ್ಲಿನ ಬರಡು ಭೂಮಿಗೆ ನೀರುಣಿಸಬಹುದು ಎನ್ನುವಂತಹ ಪ್ರಸ್ತಾವನೆಯನ್ನು ಬ್ರಿಟಿಷ್ ಸರ್ಕಾರದ ಮುಂದೆ ಇಡ್ತಾನೆ. ಹಣದ ಕೊರತೆಯ ನೆಪ ಹೇಳುವಂತಹ ಬ್ರಿಟನ್ ಸರ್ಕಾರ ಯೋಜನೆಗೆ ಎಳ್ಳು ನೀರು ಬಿಡುವಂತಹ ಕೆಲಸವನ್ನ ಮಾಡುತ್ತದೆ. ಮದ್ರಾಸ್ ಸರ್ಕಾರದ ಮುಖ್ಯ ಇಂಜಿನಿಯರ್ ಆಗಿದ್ದಂತಹ ಕರ್ನಲ್ ಸ್ಮಾರ್ಟ್ ರವರು ಸಹ 1902ರಲ್ಲಿ ಈ ಪ್ರಯತ್ನವನ್ನು ಮುಂದುವರಿಸ್ತಾರೆ. ಅವರಿಗೂ ಸಹಕಾರ ಸಿಗಲಿಲ್ಲ. ಮಲ್ಲಾಪುರದ ಗುಡ್ಡಗಳ ಬಳಿ ಈ ಅಣೆಕಟ್ಟನ್ನು ಕಟ್ಟಬಹುದು ಎನ್ನುವಂತಹ ಸ್ಥಳವನ್ನು ಗುರುತಿಸಿದ್ದು ಮೆಕ್ಕೆಂಜೆ ಎಂಬುವಂತಹ ತಂತ್ರಜ್ಞ. ಆದರೆ ಹೈದರಾಬಾದ್ ನಿಜಾಮರು ಇದಕ್ಕೆ ಅಡ್ಡಗಾಲು ಹಾಕುವ ಮೂಲಕ ಈ ಯೋಜನೆ ಹಳ್ಳ ಹಿಡಿಯುವಂತೆ ಮಾಡ್ತಾರೆ. 1940ರ ಸಮಯ. ಮದ್ರಾಸ್ ಸರ್ಕಾರದಲ್ಲಿ ಮುಖ್ಯ ಇಂಜಿನಿಯರ್ ಆಗಿದ್ದಂತಹ ತಿರುಮಲ ಅಯ್ಯರ್ ಅವರ ಹೆಗಲಿಗೆ ಇದರ ಜವಾಬ್ದಾರಿಯನ್ನ ವಹಿಸಲಾಗುತ್ತೆ. ನಿಜಾಮರು ಸುಮ್ಮನಿರ್ತಾರ? ಅವರು ಸಹ ಸಿ.ಸಿ. ದಲ್ಲಾಲ್ ಎಂಬುವವರ ಕೈಯಲ್ಲಿ ಮತ್ತೊಂದು ವರದಿಯನ್ನು ಸಿದ್ಧಪಡಿಸುವಂತೆ ಹೇಳ್ತಾರೆ. ಈ ಎರಡೂ ಯೋಜನೆಗಳನ್ನು ತುಲನೆ ಮಾಡುವಂತಹ ಬ್ರಿಟಿಷ್ ಸರ್ಕಾರ ತಿರುಮಲ ಅಯ್ಯರ್ರವರ ಯೋಜನೆಯನ್ನ ಮನ್ನಿಸುತ್ತೆ. ಅಂತೂ ಇಂತೂ 1945ರಲ್ಲಿ ಈ ಅಣೆಕಟ್ಟು ನಿರ್ಮಾಣಕ್ಕೆ ಅಡಿಗಲ್ಲನ್ನು ಹಾಕಲಾಯಿತು. ಅಷ್ಟರಲ್ಲಿ ಸ್ವಾತಂತ್ರ್ಯದ ಪ್ರಕ್ರಿಯೆ, ರಾಜ್ಯಗಳ ಪುನರ್ವಿಂಗಡಣೆಯಂತಹ ಕಾರಣಗಳಿಂದ ಯೋಜನೆಗೆ ಮತ್ತೊಮ್ಮೆ ಗ್ರಹಣ ಹಿಡಿಯುತ್ತೆ. ಸ್ವಾತಂತ್ರ್ಯ ನಂತರ ನಮ್ಮ ಭಾರತದ ಹೆಮ್ಮೆಯ ತಂತ್ರಜ್ಞ, ಕನ್ನಡಿಗರ ಸ್ಫೂರ್ತಿಯ ಸೆಲೆ ಸರ್ ಎಂ ವಿಶ್ವೇಶ್ವರಯ್ಯನವರ ಹೆಗಲಿಗೆ ಈ ಜವಾಬ್ದಾರಿಯನ್ನ ವಹಿಸಲಾಗುತ್ತೆ. ವಿಶ್ವೇಶ್ವರಯ್ಯನವರ ಅವಿರತ ಪರಿಶ್ರಮದಿಂದ ಅನ್ನದಾತರ ಆಪದ್ಬಾಂಧವ ತುಂಗಭದ್ರ ಅಣೆಕಟ್ಟು ತಲೆ ಎತ್ತಿ ನಿಲ್ಲುತ್ತದೆ. ಬಂಧುಗಳೇ, ಈ ಅಣೆಕಟ್ಟು ನಿರ್ಮಾಣಕ್ಕಾಗಿ ನೂರಾರು ಹಳ್ಳಿಗಳು ತಮ್ಮ ಅಸ್ತಿತ್ವವನ್ನೇ ಕಳೆದುಕೊಳ್ಳುತ್ತೆ. ಸಾವಿರಾರು ಜನ ನಿರಾಶ್ರಿತರು ತಮ್ಮ ಮೂಲ ನೆಲೆಯನ್ನು ಬಿಟ್ಟು ಬೇರೆ ಕಡೆಗೆ ವಲಸೆ ಹೋಗಬೇಕಾದಂತಹ ಅನಿವಾರ್ಯ ನಿರ್ಮಾಣವಾಗುತ್ತೆ. ಹೀಗೆ ಸಾಕಷ್ಟು ಜನರ ಪರಿಶ್ರಮ, ತ್ಯಾಗ, ಬಲಿದಾನಗಳಿಂದ ನಿರ್ಮಾಣವಾಗಿರುವಂತಹ ಈ ತುಂಗಭದ್ರ ಅಣೆಕಟ್ಟು ಇಂದು ತಾಂತ್ರಿಕ ತೊಂದರೆಯನ್ನ ಅನುಭವಿಸುತ್ತಿರುವುದು ವಿಪರ್ಯಾಸ. ನಮ್ಮ ರಾಜ್ಯದ ರಾಜಕಾರಣಿಗಳು ವಿನಾಕಾರಣ ಬಾಯಿ ಬಡುಕುತನ ಮಾಡುವುದನ್ನು ಬಿಟ್ಟು ಈ ರೀತಿಯಾದಂಥ ಅಭಿವೃದ್ಧಿ ಕೆಲಸಗಳಿಗೆ ಮನ್ನಣೆಯನ್ನ ನೀಡಿದ್ದೆ ಆದರೆ ಮುಂದೊಂದು ದಿನ ನಮ್ಮ ರಾಜ್ಯ ಮತ್ತಷ್ಟು ಸಮೃದ್ಧಿಯನ್ನು ಕಾಣುವುದರಲ್ಲಿ ಯಾವುದೇ ಅನುಮಾನವಿಲ್ಲ.